Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸಂಪ ಶುಕ್ರವಾರ ಅಂದರೆ ಶುಕ್ರಗೌರಿ ಪೂಜೆಯ ಒಂದು ಶುಭ ಮುಹೂರ್ತ ಜೊತೆಯಲ್ಲಿ ಏನು ಎಲ್ಲರಲ್ಲಿ ಗೊಂದಲವಿರುವಂಥದ್ದು ಅಂತಂದರೆ, ಈ ಹದಿನೈದನೇ ತಾರೀಕು ನಾವು ಮುಕ್ತಾಯ ಮಾಡಬೇಕಾ ಅಥವಾ ನಂತರ ಬರುವಂಥ ಶುಕ್ರವಾರ ಇಪ್ಪತ್ತೆರಡನೇ ತಾರೀಕು ಮುಕ್ತಾಯ ಮಾಡಬೇಕಂತ. ಕಾರಣ ಅಂತಂದರೆ ಅಮಾವಾಸ್ಯೆಯೂ ಸಹ ಬಂದಿರೋದ್ರಿಂದ ಅಂದಿನ ದಿವಸವೇ ನಾವು ಪೂಜೆನ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಹಾಗೆಯೇ ನಾವು ಪ್ರತಿ ಶ್ರಾವಣ ಮಾಸದಲ್ಲೂ ಅಷ್ಟೇ ಈ ಒಂದು ಸಂಪತ್ ಗೌರಿ, ಈಗ ವರಮಹಾಲಕ್ಷ್ಮಿ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆ ಈ ಶುಕ್ರಗೌರಿ ಪೂಜೆಗೂ ಕೊಡ್ತೇವೆ. ಪ್ರತಿ ಶ್ರಾವಣ ಮಾಸದಲ್ಲೂ ನಾಲ್ಕು ವಾರ ಅಥವಾ ಐದು ವಾರಗಳು ಬರುವಂಥದ್ದು. ಎಲ್ಲರೂ ಕೂಡ ಈ ಒಂದು ಶುಕ್ರಗೌರಿ ಪೂಜೆ ಮಾಡುವ ಕಾರಣ ಏನಪ್ಪ ಅಂತಂದರೆ, ದಾಂಪತ್ಯ ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಹಾಗೆ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಲಿ, ಮಕ್ಕಳ ಅಭಿವೃದ್ಧಿ ಎಲ್ಲದೂ ಕೂಡ ಕೇಳಿಕೊಂಡು ಈ ಒಂದು ಸಂಪತ್ ಶುಕ್ರಗೌರಿ ಪೂಜೆಯನ್ನು ಮಾಡ್ತಾರೆ. ನೋಡಿ, ನಾನು ಮೊದಲು ಈಗ ಹದಿನೈದನೇ ತಾರೀಕು ಸಂಪತ್ ಶುಕ್ರಗೌರಿ ಹಾಗೆ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇರ್ತಾರೆ. ಅವರಿಗೆ ಒಂದು ಶುಭ ಮುಹೂರ್ತವನ್ನು ಮೊದಲು ನಾನು ನಿಮಗೆ ತಿಳಿಸ್ಕೊಟ್ಬಿಡ್ತೇನೆ. ಏನಪ್ಪ ಅಂತಂದರೆ ಬ್ರಾಹ್ಮಿ ಮುಹೂರ್ತ, ಇದು ನಾವು ಗಳಿಗೆ ನೋಡೋ ಹಾಗೆ ಇಲ್ಲ. ಕಾರಣ ಏನಪ್ಪ ಅಂತಂದರೆ ಈ ಮುಹೂರ್ತದಲ್ಲಿ ನಾವು ಪೂಜೆ ಅಷ್ಟೇ ಅಲ್ಲದೇ ನಾವು ಏನೇ ಒಂದು ಒಳ್ಳೆಯ ಕೆಲಸ ಮಾಡಿದರೂ ಕೂಡ ಅದು ನಮಗೆ ದುಪ್ಪಟ್ಟು ಫಲ ಸಿಗುವಂಥದ್ದು. ಈ ಒಂದು ಸಮಯ ಅಂತ ಬಂದಾಗ ನಾಲ್ಕು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷದಿಂದ ಐದು ಗಂಟೆ ಏಳು ನಿಮಿಷದವರೆಗೂ ತುಂಬ ಒಳ್ಳೆಯ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡರೆ ತುಂಬಾ ಒಳ್ಳೆಯದು. ಸಂಪತ್ ಗೌರಿ ಪೂಜೆ ಈಗಾಗಲೇ ನಾನು ನಿಮಗೆ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡ್ತಾ ಇದ್ದೀರಿ. ಕಳಸದಲ್ಲಿ ಹಾಕುವಂಥ ವಸ್ತುಗಳಿರ್ಬೋದು, ಪೂಜೆ ಮಾ ಮುಕ್ತಾಯ ಮಾಡುವಂಥದ್ದಿರ್ಬೋದು, ಎಲ್ಲದ್ರ ಬಗ್ಗೆನೂ ಕೂಡ ಈಗಾಗಲೇ ಮಾಹಿತಿ ಕೊಟ್ಟಿದ್ದೇನೆ. ನೋಡಿ, ಬ್ರಾಹ್ಮಿ ಮುಹೂರ್ತ ನಂತರದ ಸಮಯ ಅಂತ ಬಂದಾಗ ನಮಗೆ ಬೆಳಗ್ಗೆ ಅದೇ ಅದೇ ಸಮಯ ಇರುವಂಥದ್ದು. ಅದರ ನಂತರದ ಸಮಯ ಅಂತಂದರೆ ಅಭಿಜಿನ್ ಮುಹೂರ್ತ ಹನ್ನೊಂದು ಗಂಟೆ ಐವತ್ತ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತ ಎರಡು ನಿಮಿಷದವರೆಗೂ ಇರ್ತದೆ. ಅದರ ಆಮೇಲೆ ಮತ್ತೊಂದು ಸಮಯ ಅಂತ ಬಂದರೆ ಆದಷ್ಟು ನೀವು ಬೆಳಿಗ್ಗೆ ಎಂಟು ಗಂಟೆ ಒಳಗೆ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಯಾಕೆ ಅಂತಂದರೆ ಹತ್ತುವರೆಯಿಂದ ನಮಗೆ ರಾಹುಕಾಲ ಬರ್ತದೆ. ರಾಹುಕಾಲದಲ್ಲಿ ನಮಗೆ ಯಾವುದೇ ಒಂದು ಪೂಜೆಯು ಕೂಡ ನಿಷಿದ್ಧವಾಗಿರುತ್ತದೆ. ಅಭಿಜಿನ್ ಮುಹೂರ್ತದಲ್ಲಿ ಬರುವಂಥ ಮುಹೂರ್ತಗಳಿಗೆ ನಾವು ಒಂದು ರಾಹುಕಾಲ ನೋಡೋದಿಲ್ಲ. ಆದರೂ ಕೂಡ ನಾನು ನಿಮಗೆ ವೈಯಕ್ತಿಕ ಸಲಹೆ ಕೊಡೋದೇನಪ್ಪ ಅಂತಂದರೆ ಹತ್ತುವರೆಯಿಂದ ಹನ್ನೆರಡುವರೆವರೆಗೂ ಪೂಜೆ ಬೇಡ. ಆದಷ್ಟು ಬೆಳಗ್ಗೆ ಸಮಯದಲ್ಲಿ ನೀವು ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ನಂತರ ನೀವು ಪೂಜೆಯ ಸಿದ್ಧತೆಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ತುಂಬ ಜನ ಏನಪ್ಪ ಅಂತಂದರೆ ಲಕ್ಷ್ಮೀ ಪೂಜೆಯನ್ನು ಗೋಧೂಳಿ ಸಮಯದಲ್ಲಿ ಮಾಡ್ತಾರೆ. ಅದು ತುಂಬ ಅಂದ್ರೆ ತುಂಬಾ ಒಳ್ಳೆಯದು. ಆ ಒಂದು ಗೋಧೂಳಿ ಸಮಯ ಅಂತ ಬಂದಾಗ ಸಾಯಂಕಾಲ ಏಳು ಗಂಟೆಯಿಂದ ಏಳು ಗಂಟೆ ಇಪ್ಪತ್ತ ಎರಡು ನಿಮಿಷವಿರುತ್ತದೆ. ನಮಗೆ ಕೇವಲ ಇಪ್ಪತ್ತೆರಡು ನಿಮಿಷಗಳು ಮಾತ್ರ ಸಿಗುತ್ತೆ. ಆ ಒಂದು ಸಮಯದಲ್ಲಿ ನಾವು ಕಳಸ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬಹುದು. ಇನ್ನು ಸಂಧ್ಯಾಕಾಲ ಅಂತ ಬಂದಾಗ ಏಳರಿಂದ ಎಂಟು ಗಂಟೆ ಐದು ನಿಮಿಷದ ಸಮಯವಿರ್ತದೆ. ಆ ಒಂದು ಸಮಯವನ್ನು ನೋಡಿಕೊಂಡು ನೀವು ಪೂಜೆ ಮುಕ್ತಾಯ ಮಾಡಿಕೊಳ್ಳುವಂಥದ್ದು, ನೀವು ಆರತಿ ಮಾಡುವಂಥದ್ದು, ಹಾಗೆ ಮುತ್ತೈದರಿಗೆ ಕುಂಕುಮ ಕರೆಯುವಂಥದ್ದು, ಇವೆಲ್ಲವನ್ನೂ ಕೂಡ ನೀವು ಆ ಒಂದು ಸಮಯದಲ್ಲಿ ಮಾಡಿಕೊಳ್ಳಬಹುದು. ಕೊನೆ ಮುಕ್ತಾಯ ಅಂತಂದರೆ ನಾವು ಆರತಿಯನ್ನು ಮಾಡಿ ಕಳಸವನ್ನು ಬೆಳಗ್ಗೆ ನಂತರದಲ್ಲಿ ನಾವು ಪೂಜೆಯನ್ನು ಮುಕ್ತಾಯ ಮಾಡಬೇಕಾಗುತ್ತದೆ. ಇದು ಹದಿನೈದನೇ ತಾರೀಕು ಶುಕ್ರವಾರ ನೀವು ಮಾಡುವಂಥ ಪೂಜಾ ಸಮಯವಾಗಿರುತ್ತದೆ. ಹಾಗೆಯೇ ಇನ್ನೊಂದು ಮುಹೂರ್ತಗಳು ಅಂತ ಬಂದಾಗ ಈಗಾಗಲೇ ನಾನು ನಿಮಗೆ ವರಮಹಾಲಕ್ಷ್ಮಿ ಪೂಜೆಯ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ಸಮಯದಲ್ಲಿ ನೀವು ಸಂಪತ್ ಶುಕ್ರ ಗೌರಿ ಪೂಜೆಯನ್ನು ಕೂಡ ಮಾಡಿಕೊಳ್ಳಬಹುದು. ಅದು ಕೂಡ ತುಂಬಾನೇ ಶುಭ ಸಮಯವಾಗಿರುತ್ತದೆ. ಈ ಹದಿನೈದನೇ ತಾರೀಕು ಶುಕ್ರವಾರ ಏನಪ್ಪ ಅಂತಂದರೆ ಆ ರವಿಯೋಗ ಅಂದರೆ ಸರ್ವಾರ್ಥ ಸಿದ್ಧಿಯೋಗ ಬಂದಿರುವಂಥದ್ದು ಬೆಳಿಗ್ಗೆ. ಹಾಗಾಗಿ ನೀವು ಬೆಳಗ್ಗೆ ಏನಪ್ಪ ಅಂತಂದರೆ ಆರು ಗಂಟೆ ಐದು ನಿಮಿಷದಿಂದ ಏಳು ಗಂಟೆ ಮೂವತ್ತಾರು ನಿಮಿಷದವರೆಗೂ ತುಂಬ ಒಳ್ಳೆ ಸಮಯವಿರುತ್ತದೆ. ಬ್ರಾಹ್ಮಿ ಮುಹೂರ್ತ ತಪ್ಪಿದ್ದಲ್ಲಿ ಆ ಒಂದು ಸರ್ವಾರ್ಥ ಸಿದ್ಧಿಯೋಗದಲ್ಲೂ ಕೂಡ ನೀವು ಕಳಸ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬಹುದು. ಸೇಮ್ ಏನಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಪೂಜೆ ಕಳಸ ಸ್ಥಾಪನೆ ಸಮಯದಲ್ಲಿ ನೀವು ಹೊಸದಾಗಿ ಯಾರು ವರಮಹಾಲಕ್ಷ್ಮಿ ಮಾಡ್ತಾ ಇದ್ದರೆ ನೀವು ಸ ಏನಪ್ಪ ಸಂಪತ್ ಗೌರಿ ಪೂಜೆನೂ ಕೂಡ ಮುಕ್ತಾಯ ಮಾಡ್ಕೋಬೋದು. ಅದು ಅಲ್ಲ, ಅದೇ ಒಂದು ಕಳಸದಲ್ಲೇ ನೀವು ಪೂಜೆನ ಮಾಡ್ಕೋಬೋದು. ಅಥವಾ ಸಂಪತ್ ಗೌರಿ ಪೂಜೆ ಅಷ್ಟೇ ಮಾಡ್ತಾ ಇದ್ದೀರಿ ಅಂತಂದರೆ ಈ ವರಮಹಾಲಕ್ಷ್ಮಿ ಪೂಜಾ ಮುಹೂರ್ತದಲ್ಲೇ ಕೂಡ ನೀವು ಆ ಒಂದು ಸಂಪತ್ ಗೌರಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗ ಹದಿನೈದನೇ ತಾರೀಕು ಪೂಜೆಯ ಸಮಯವನ್ನು ತಿಳ್ಕೊಂಡ್ರಿ, ಹಾಗೆ ಮುಕ್ತಾಯ ತಿಳ್ಕೊಂಡ್ರಿ. ಈಗ ನಮಗೆ ಗೊಂದಲವಿರುವಂಥದ್ದು ಏನಪ್ಪ ಅಂತಂದರೆ ನಂತರದಲ್ಲಿ ಬರುವ ಇಪ್ಪತ್ತೆರಡನೆಯ ತಾರೀಕು ನಾವು ಪೂಜೆಯನ್ನು ಮುಂದುವರಿಸ್ಬೇಕಾ ಬೇಡವಾ ಅನ್ನುವಂಥದ್ದು. ನೋಡಿ, ನಮಗೆ ಈಗ ಇಪ್ಪತ್ತೆರಡನೇ ತಾರೀಕು ಅಮಾವಾಸ್ಯೆ ಅಂದರೆ ನಮಗೆ ಹನ್ನೊಂದು ಗಂಟೆ ಐವತ್ತು ನಿಮಿಷದ ನಂತರದ ನಮಗೆ ಅಮಾವಾಸ್ಯೆ ಪ್ರಾರಂಭವಾಗುತ್ತದೆ. ಅಮಾವಾಸ್ಯೆದ ಬಗ್ಗೆ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಆದರೆ ನಾವು ಇವಾಗ ಅಮಾವಾಸ್ಯೆ ಇರೋದ್ರಿಂದ ಈಗ ನಮಗೆ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದ ನಂತರ ನಮಗೆ ಶುಕ್ರವಾರ ಅಮಾವಾಸ್ಯೆ ಪ್ರಾರಂಭ ಆಗೋದ್ರಿಂದ ನಾವು ಈಗ ಸಂಪತ್ ಗೌರಿ ಪೂಜೆ ಮುಂದುವರಿಸಬೇಕೋ ಬೇಡವೋ ಅನ್ನೋದು ಗೊಂದಲವಿರುವಂಥದ್ದು. ನಾನು ನಿಮಗೆ ಅಮಾವಾಸ್ಯೆ ಬಗ್ಗೆ ಮೊದಲು ಹೇಳ್ಬಿಡ್ತೇನೆ. ಅಮಾವಾಸ್ಯೆಯಲ್ಲಿ ಶುಕ್ರಗೌರಿ ಅಥವಾ ಸಂಪತ್ ಶುಕ್ರವಾರ ನಾವು ಏನು ಮಾಡ್ತೇವೋ ಆ ವ್ರತ ಮಾಡೋದು ಬೇಡ ಅಂತೇಳಿ. ಕಾರಣ ಏನಪ್ಪ ಅಂತಂದರೆ ಅಮಾವಾಸ್ಯೆ ದಿವಸ ನಾವು ಪಿತೃಗಳಿಗೆ ಅಂತೇಳಿ ಮೀಸಲಿಡ್ತೇವೆ ಆ ಒಂದು ದಿನವನ್ನು. ನಿಮಗೆ ಗೊತ್ತಿರ್ಬೋದು, ಪ್ರತಿ ಅಮಾವಾಸ್ಯೆ ಪೂಜೆಯಲ್ಲೂ ಕೂಡ ನಾನು ನಿಮಗೆ ಹೇಳ್ತಾ ಇರ್ತೇನೆ, ಅಮಾವಾಸ್ಯೆ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ಪಿತೃಗಳಿಗೆ ಅಂತೇಳಿ ಮೊಸರನ್ನವನ್ನು ಸಿದ್ಧತೆ ಮಾಡಿಕೊಂಡು ದೇವರಿಗೆ ನೈವೇದ್ಯ ಮಾಡಿ ನಂತರದಲ್ಲಿ ನೀವು ಕಾಗೆಗೆ ಅಥವಾ ಪ್ರಾಣಿ ಪಕ್ಷಿಗಳಿಗೆ ಕೊಡಿ ಅಂತೇಳಿ ನಾನು ತಿಳಿಸ್ತಾನೆ ಇರ್ತೇನೆ. ಸೊ ಹಾಗಾಗಿ ಅವತ್ತಿನ ದಿವಸ ನಮಗೆ ಪಿತೃಗಳಿಗೆ ಅದು ಮೀಸಲಾಗಿರೋದ್ರಿಂದ ಆಗಿರೋದ್ರಿಂದ ನಮಗೆ ಅದು ಲಕ್ಷ್ಮೀ ಪೂಜೆಗೆ ಸೂಕ್ತವಲ್ಲ ಅನ್ನೋದೊಂದು ನಂಬಿಕೆ ಅದು. ನೋಡಿ, ನಾವು ಯಾವುದೇ ಒಂದು ಲಕ್ಷ್ಮೀ ಪೂಜೆ ಮಾಡಲಿ ಅಥವಾ ಶುಕ್ರಗೌರಿ ಪೂಜೆಯನ್ನು ಮಾಡಿಕೊಂಡಾಗ ನಮಗೆ ಚಂದ್ರ ದರ್ಶನ ಬಹುಮುಖ್ಯವಾಗಿರುತ್ತದೆ. ಆದರೆ ಅಮಾವಾಸ್ಯೆ ದಿವಸ ನಮಗೆ ಚಂದ್ರ ಇಲ್ಲದ ಕಾರಣ ನಾವು ಈ ಒಂದು ಶುಭ ಕಾರ್ಯಗಳನ್ನು ಮಾಡುವುದು ಅಷ್ಟು ಸರಿಯಲ್ಲ ಇರುವುದಿಲ್ಲ. ನೋಡಿ, ಶಾಸ್ತ್ರದಲ್ಲಿ ತಿಳಿಸಿರುವಂತೆ ಅಮಾವಾಸ್ಯೆ ದಿನವನ್ನು ನಾವು ಮದುವೆ, ಗೃಹ ಪ್ರವೇಶ, ಒಂದು ಹೊಸ ಕೆಲಸಗಳು, ಹೊಸ ವ್ರತಾರಂಭಗಳನ್ನು ನಾವು, ಶುಭ ಕಾರ್ಯಗಳನ್ನು ನಾವು ಯಾವುದೇ ಕಾರಣಕ್ಕೂ ಆ ದಿವಸ ಮಾಡೋದಿಲ್ಲ. ಆದರೆ ಕೆಲವೊಂದು ಮನೆಗಳಲ್ಲಿ ಅಮಾವಾಸ್ಯೆ ನೋಡೋದಿಲ್ಲ, ಶುಕ್ರವಾರ ಸರಳವಾಗಿ ಪೂಜೆ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ನಿಮ್ಮನೇಲಿ ಪದ್ಧತಿ ಇತ್ತ ಇತ್ತು ಶು ಅಮಾವಾಸ್ಯೆ ದಿವಸ ನಾವು ಮಾಡ್ಕೊಳ್ತೀವಿ ಅಂತಂದರೆ ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಆದರೆ ನನ್ನ ಒಂದು ವೈಯಕ್ತಿಕವಾಗಿ ಸಲಹೆ ಏನಪ್ಪ ಅಂತಂದರೆ ಶುಕ್ರವಾರ ದಿವಸ ಅಂಬೋದು ಅಮಾವಾಸ್ಯೆ ದಿನ ಆಗಿರೋದ್ರಿಂದ, ಪಿತೃಗಳ ವಾರ ಆಗಿರೋದ್ರಿಂದ, ಅಂದರೆ ಅವತ್ತಿನ ದಿವಸ, ಹಾಗಾಗಿ ಸಂಪತ್ ಶುಕ್ರ ಗೌರಿ ಪೂಜೆ ಬೇಡ ಅನ್ನೋದು ಒಂದು ನನ್ನ ಅನಿಸಿಕೆ.
ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಿಮ್ಮ ಗೊಂದಲ ನಿವಾರಣೆ ಆಗಿದೆ ಅಂತೇಳಿ ನಾನು ಅಂದುಕೊಂಡಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ತುಂಬ ಜನಕ್ಕೆ ಶೇರ್ ಮಾಡಿ. ಕಾರಣ ಅಂತಂದರೆ ಎಲ್ಲರೂ ಕೂಡ ಸಂಪತ್ ಗೌರಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.